ಇವತ್ತಿನ ನಮ್ಮ ಮನೆಯ ಸ್ಪೆಷಲ್ ರೆಸಿಪಿ ಚಿಕನ್ ಚಿಲ್ಲಿ ಹೇಗೆ ಮಾಡೋದು ಅಂತ ನೋಡ್ತಾ ಹೋಗೋಣ. ಮೊದಲಿಗೆ 3ರಿಂದ 2 ಸ್ಪೂನಷ್ಟು ಕಾರ್ನ್ಫ್ಲವರ್, ಅದಾದ್ರ ಮೇಲೆ ಮೈದಾ ಹಿಟ್ಟು 1 ಸ್ಪೂನ್ ಇಲ್ಲ 2 ಸ್ಪೂನ್ ಆ್ಯಡ್ ಮಾಡ್ಕೋಬೋದು. ಆಮೇಲೆ ಚಿಲ್ಲಿ ಪೌಡರ್ 2 ಸ್ಪೂನ್ ಆ್ಯಡ್ ಮಾಡಿಕೊಂಡ್ರೆ ಖಾರ ಚೆನ್ನಾಗಿರುತ್ತೆ. ಗರಂ ಮಸಾಲ ಪೌಡರ್, ಸೋಯಾ ಸಾಸ್, ಅದಾದ್ರ ಮೇಲೆ ವಿನೀಗರ್, ಕಸೂರಿ ಮೇಥಿ ಕೂಡ ಸ್ವಲ್ಪ ಸ್ವಲ್ಪ. ಅದಾದ್ರ ಮೇಲೆ next ginger garlic paste 1 spoon ಇಲ್ಲ 2 ಸ್ಪೂನ್ ತೊಗೊಳ್ಬೋದು. ಆಮೇಲೆ ಒಂದು ಮೊಟ್ಟೆ, ಇಲ್ಲಾಂದರೆ ನೀವು 2 ಮೊಟ್ಟೆ ಕೂಡ ಆ್ಯಡ್ ಮಾಡ್ಕೋಬೋದು. ಸ್ವಲ್ಪ ಸ್ವಲ್ಪ ಆಯಿಲ್ನ ಹಾಕಿ ಚೂರು ಉಪ್ಪನ್ನು ಬೆರೆಸಿ ಇದಕ್ಕೆ ನೀಟಾಗಿ ಕಬಾಬ್ ಪೌಡರ್ ಏನು ರೆಡಿಮೇಡ್ ಸಿಗುತ್ತೆ ಅದನ್ನು ನಾವೇ ಹೋಮಲ್ಲಿ ಇರುವಂಥ ಪ್ರಾಡಕ್ಟಲ್ಲೇ ಮಾಡ್ಕೋತಾ ಇದ್ದೀವಿ. ನೀಟಾಗಿ ಇದನ್ನು ಕಬಾಬ್ ಪೌಡರ್ ಕಲಿಸ್ಕೊಂಡು ಹಾಗೆ ಕಲಿಸ್ಕೊಂಡು ಅದಕ್ಕೆ ಚಿಕನನ್ನು ಆ್ಯಡ್ ಮಾಡ್ಕೋತಾ ಇದ್ದೀವಿ. ಈ ಮಸಾಲೆಗೆ ನೀಟಾಗಿ ಚಿಕನನ್ನು ಹಾಕಿ ಕಲಿಸ್ಬಿಡಬೇಕು. ಉಪ್ಪು ಖಾರ ಎಲ್ಲ ನೀಟಾಗಿ ಹಿಡಿಯೋದಕ್ಕೆ ಅರ್ಧ ಗಂಟೆ ಇಲ್ಲ 1 ಅವರ್ ಬಿಡಬೇಕು. ಅದಾದ ಮೇಲೆ ಕಾದಿರುವಂಥ ಎಣ್ಣೆಗೆ ಕಬಾಬ್ ಕರೆದ ಹಾಗೆ ಚಿಕನ್ ಪೀಸ್ಗಳನ್ನು ಹಾಕಿ ನೀಟಾಗಿ ಕರ್ಕೋಬೇಕು. ಒಂದು ರೀತಿಯಲ್ಲಿ ಕ್ರಿಸ್ಪಿಯಾಗಿ ಸ್ಮೂತಾಗಿ ಬರುತ್ತೆ ನೀವು ಕಾರ್ನ್ಫ್ಲವರ್ ಆ್ಯಡ್ ಮಾಡಿರೋದ್ರಿಂದ. ಈ ಕಡೆಯಲ್ಲಿ ಕ್ಯಾಪ್ಸಿಕಮ್, ಈರುಳ್ಳಿ, ಜಿಂಜರ್ ಗಾರ್ಲಿಕ್ ಹಾಗೆಯೇ ಹಸಿಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಇದೀಗ ಒಂದು ಕಡಾಯಿಗೆ ಎಣ್ಣೆ ಹಾಕಿ ಅದಕ್ಕೆ ಜಿಂಜರ್ ಗಾರ್ಲಿಕ್ ಹಾಗೆಯೇ ಹಸಿಮೆಣಸಿನ್ಕಾಯಿ ಜೊತೆಗೆ ಕಟ್ ಮಾಡಿಟ್ಕೊಂಡಿರುವಂತಹ ಈರುಳ್ಳಿನ ಇದಕ್ಕೆ ಆ್ಯಡ್ ಮಾಡಿಕೊಂಡು ನೀಟಾಗಿ ಇದನ್ನು ಫ್ರೈ ಮಾಡ್ತಾ ಬರಬೇಕು. ಹಸಿ ವಾಸನೆ ಸ್ವಲ್ಪ ಸ್ವಲ್ಪ ಹೋಗೋ ತನಕ ಮಾತ್ರ ಫ್ರೈ ಮಾಡಿಕೊಂಡ್ರೆ ಸಾಕು. ಈ ಕಡೆ ಕಾರ್ನ್ಫ್ಲವರ್ಗೆ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಅದನ್ನು ಕಲಸಿ ಒಂದು ರೀತಿಯಲ್ಲಿ ಪೇಸ್ಟ್ ಥರ ಮಾಡಿ ಇಟ್ಕೋಬೇಕು. ಈಗ ಕ್ಯಾಪ್ಸಿಕಮ್ನ ಕೂಡ ಇದಕ್ಕೆ ಹಾಕಿ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕಿ ಮತ್ತೆ ಅದನ್ನು ನೀಟಾಗಿ ಫ್ರೈ ಮಾಡ್ಕೋಬೇಕು. ಅದಾದ್ರ ಮೇಲೆ ಸ್ವಲ್ಪ ಸೋಯಾ ಸಾಸ್ ಹಾಕಬೇಕು. ಹಾಗೆಯೇ ವಿನಿಗರ್ ಕೂಡ ಈ ಹಂತದಲ್ಲೂ ಆ್ಯಡ್ ಮಾಡಬೇಕು. ಹಾಗೆಯೇ ಕಲಸಿಟ್ಕೊಂಡಿರುವಂತಹ ಕಾರ್ನ್ಫ್ಲವರ್ ಏನಿತ್ತು ಅದನ್ನು ಕೂಡ ಹಾಕಿ ನಾವೇನು ಎಣ್ಣೆಯಲ್ಲಿ ಕರೆದಿದ್ವಿ ಚಿಕನ್ ಅದನ್ನು ಇದಕ್ಕೆ ಹಾಕಿ ನೀಟಾಗಿ ಇದನ್ನು ಕಲಸ್ಬೇಕು. ಮೇಲ್ಗಡೆ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಬಿಸಿ ಬಿಸಿಯಾಗಿ ಖಡಕ್ ಖಾರದ ಚಿಕನ್ ಚಿಲ್ಲಿ ರೆಸಿಪಿ ರೆಡಿ ಆಗುತ್ತೆ. ನೀವು ಕೂಡ ಮನೇಲಿ ಈ ರೆಸಿಪಿನ ಟ್ರೈ ಮಾಡಿ ಅದನ್ನು ಟೇಸ್ಟ್ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಮುಂದೆ ನಿಮಗೆ ಯಾವ ರೆಸಿಪಿ ಬೇಕು ಅಂತ ಹೇಳಿ ಅದನ್ನು ಕೂಡ ನಮ್ಮ ಚಾನಲ್ನಲ್ಲಿ ಮನೇಲಿ ಮಾಡಿ ನಿಮಗಿಷ್ಟ ಆಗೋ ಥರ ನಾವು ಹಾಕ್ತೀವಿ.